ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಪೋಲೆನಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರು ಮತ್ತು ಮನೆ ಮಂಜೂರಿಗಾಗಿ ಕೇಳಿದ ಕಾರಣಕ್ಕೆ ದಲಿತ ಸಮುದಾಯದ ಯುವಕನೊಬ್ಬನನ್ನು ಎಸ್ಟಿ ಸಮುದಾಯದ ಪಂಚಾಯತ್ ಸದಸ್ಯರು ಮತ್ತು ಅವರ ಸಂಬಂಧಿಕರು ಸೇರಿ ಯುವಕನಿಗೆ ಕೊಲೆ ಮಾಡಿರುವ ಭೀಕರ ಘಟನೆ ನಡೆದಿದೆ. ಆನಂದ ಬಿನ್ ರಾಮಾಂಜಿನಪ್ಪ ಎಂಬುವರು ತಮ್ಮ ಮನೆಯ ಬಳಿ ನೀರು ಬರುತ್ತಿಲ್ಲ ಮತ್ತು ಮನೆ ಮಂಜೂರು ಮಾಡಿಕೊಡುವಂತೆ ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ರಾಮಕೃಷ್ಣಯ್ಯ ಹಾಗೂ ಅವರ ಮಗ ಸದಸ್ಯ ನಾಗೇಶ್ ಅವರನ್ನು ಕೇಳಿದಾಗ ಅವರು ಸಿಟ್ಟಿನಿಂದ ಮಚ್ಚು ದೊಣ್ಣೆಗಳಿಂದ ಹಲ್ಲೆ ಮಾಡಿ ನಂತರ ಬೊಲೆರೋ ವಾಹನದಿಂದ ಗುದ್ದಿ ಕೊಲೆ ಮಾಡಿದ್ದಾರೆ ಎನ್ನಲಾಗಿದೆ. ಈ ಘಟನೆ ಗೃಹ ಸಚಿವರ ಜಿಲ್ಲೆಯಲ್ಲಿ ನಡವಳಿಕೆಗೊಂಡಿರುವ ಕಾರಣದಿಂದಾಗಿ ಇದು ರಾಜ್ಯದ ಮಟ್ಟದಲ್ಲಿ ಆತಂಕ ಸೃಷ್ಟಿಸಿದೆ. ಇದು ದಲಿತ ಸಮುದಾಯದ ಮೇಲೆ ನಡೆದ ಹೀನ ಕೃತ್ಯವಾಗಿ ಕಂಡುಬರುತ್ತಿದ್ದು, ಸಂಪೂರ್ಣ ಘಟನೆ ಜಾತಿ ಆಧಾರಿತ ದ್ವೇಷದಿಂದ ಪ್ರೇರಿತವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಈ ಕುರಿತು ಎಸ್ಸಿ/ಎಸ್ಟಿ ಅಟ್ರಾಸಿಟಿ ಕಾಯಿದೆ ಮತ್ತು ಐಪಿಸಿ ಅಡಿಯಲ್ಲಿ ಗಂಭೀರ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತರು ಹಾಗೂ ಹಕ್ಕು ಸಂಘಟನೆಗಳು ಒತ್ತಾಯಿಸುತ್ತಿದ್ದಾರೆ. Bureau report, Rashtra Dhwani news Kannada. ವರದಿಗಾರರು ಕಾರ್ತಿಕ್ ಎಚ್ಎನ್, ಹೊಸಳ್ಳಿ, ಮಧುಗಿರಿ ತಾಲೂಕು.